ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮಟರ್ ಪಲಾವ್ ಅಥವಾ ಬಟಾಣಿ ಪಲಾವ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದು ಅಂತ. ತುಂಬ ಸುಲಭ ಮಾಡೋದು, ತುಂಬ ಬೇಗನೂ ಆಗುತ್ತೆ. ಈ ಲೋಟದಲ್ಲಿ 1¼ ಲೋಟದಷ್ಟು ಬಾಸುಮತಿ ಅಕ್ಕಿನ ತಗೋತಾ ಇದ್ದೀನಿ ನಾನು. ಇದನ್ನೀಗ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ನೀರಲ್ಲಿ ನೆನೆ ಹಾಕಬೇಕು. ಒಂದು 15-20 ನಿಮಿಷ ನೆನೆ ಹಾಕೋಣ. ಮಟರ್ ಪಲಾವ್ ಮಾಡೋಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಹಸಿ ಬಟಾಣಿ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಗೋಡಂಬಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಪೌಡ್ರ್ ಬೇಕು. ಶುಂಠಿ ಪೌಡ್ರ್ ಇಲ್ಲ ಅಂದರೆ ನೀವು ಹಸಿ ಶುಂಠಿನೂ ಕಟ್ ಮಾಡಿ ಹಾಕ್ಕೋಬೋದು. ನನ್ನ ಹತ್ರ ಶುಂಠಿ ಇರಲಿಲ್ಲ, ಹಾಗಾಗಿ ಶುಂಠಿ ಪೌಡ್ರು ಒಂದು ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಈ ಬಟಾಣಿ ಪಲಾವ್ ಮಾಡಲಿಕ್ಕೆ ಏನೇನು ಮಸಾಲೆ ಬೇಕು ನೋಡ್ಕೊಳ್ಳೋಣ. 1 ಇಂಚಿನಷ್ಟು ಚಕ್ಕೆಯನ್ನು 2 ತುಂಡು ಮಾಡಿ ತೊಗೊಂಡಿದ್ದೀನಿ. 2 ಕಪ್ಪು ಏಲಕ್ಕಿ ಬೇಕು, 1 ಪಲಾವ್ ಎಲೆ, ಒಂದು 15ರಿಂದ 20 ಕಾಳು ಮೆಣಸು ತಗೋಬೇಕು, 2 ಮರಾಠಿ ಮೊಗ್ಗು, 2 ತುಂಡು ಚಕ್ರ ಮೊಗ್ಗು ಬೇಕಾಗತ್ತೆ. ಲವಂಗ ಬಂದ್ಬಿಟ್ಟು ಒಂದು 5ರಿಂದ 6 ಲವಂಗದ ಕಡ್ಡಿಗಳನ್ನು ತಗೋಬೇಕು. ಇಷ್ಟನ್ನು ಡೈರೆಕ್ಟಾಗಿ ಹಾಕೋದು, ಹುರಿಲಿಕ್ಕೆ ಏನಿಲ್ಲ. ಜೊತೆಗೆ ಹಸಿಮೆಣಸು ಒಂದು 3 ಸಣ್ಣ ಹಸಿಮೆಣಸು ಹಚ್ಚಿಟ್ಕೊಂಡಿದ್ದೀನಿ ನಾನು. ಕುಕ್ಕರ್ಗೆ ಒಂದೆರಡು ಚಮಚ ತುಪ್ಪ, ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೋಬೇಕು. ರೊಟ್ಟಿಗೆ ನಾವು ತೆಗೆದಿಟ್ಕೊಂಡಿರೋ ಈ ಮಸಾಲೆ ಎಲ್ಲ ಹಾಕ್ಕೊಂಬಿಡೋಣ. ಗೋಡಂಬಿ ಹಾಕ್ಕೊತಾ ಇದ್ದೀನಿ, ಹಚ್ಚಿಟ್ಕೊಂಡು ಹಸಿಮೆಣಸು ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಶುಂಠಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಈಗ ತೊಳೆದಿಟ್ಕೊಂಡಿರೋ ಬಟಾಣಿ ಹಾಕ್ಕೊಳ್ಳೋಣ. ಒಂದು 20 ನಿಮಿಷ ನೀರಲ್ಲಿ ನೆನೆಸುತ್ತೆ. ಈಗ ನೀರೆಲ್ಲ ಬಸ್ಕೊಂಬಿಡೋಣ. ಈಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಈಗ ಒಂದ್ಸಲ ಕೈ ಆಡಿಸಿ ಸ್ವಲ್ಪ ಉಪ್ಪು, ಗರಂ ಮಸಾಲ ಪೌಡ್ರ್ ಹಾಕ್ಕೋಬೇಕು. ಒಂದು 1/4 ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ, 1 ಸ್ಪೂನು ಗರಂ ಮಸಾಲ ಪೌಡ್ರು. ಈಗ ಎಲ್ಲನೂ ಒಂದ್ಸಲ ಕಲಸ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ನಾನು 2.5 ಲೋಟ ನೀರು ಹಾಕ್ತಾಯಿದ್ದೀನಿ.
ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಷಲ್ ಬರುವಷ್ಟು ಬಿಟ್ಟುಬಿಡೋಣ. ನೋಡಿ, ಪಲಾವ್ ರೆಡಿಯಾಗಿದೆ. ಈಗ ಒಂದು ಸಲ ಇದನ್ನ ಮೇಲೆ ಕೆಳಗೆ ಮಾಡಿಬಿಟ್ಟು ಮತ್ತೊಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಇದಕ್ಕೀಗ ಒಂದು ನಿಂಬೆ ಹಣ್ಣು ಹಿಂಡ್ಕೋಬೇಕು. ಈಗ ಒಂದ್ಸಲ ತೆಗೆಸ್ಕೊಂಡ್ಬಿಡೋಣ. ಈಗ ಮೇಲೆ ನಾನೊಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಉದುರು ಉದುರಾಗಿ. ಈಗ ಮಟರ್ ಪಲಾವ್ ಅಥವಾ ಬಟಾಣಿ ಪಲಾವು ತಯಾರಾಗಿದೆ. ನಾನಿದಕ್ಕೆ ಸಿಂಪಲ್ಲಾಗಿ ಒಂದು ಟೊಮೆಟೊ ಗ್ರೇವಿ ಮಾಡ್ಕೊಂಡಿದ್ದೀನಿ. ಮಟರ್ ಪಲಾವ್ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಧನ್ಯವಾದಗಳು.